ಶ್ರೀಮದ್ ಭಾಗವತಂ ಮೊದಲನೇ ಸ್ಕಂದ ಮೂರನೇ ಅಧ್ಯಾಯ ಮೊದಲನೇ ಶ್ಲೋಕ. ಸೂತ ಉವಾಚ ಜಗ್ರೇ ಪೌರುಷಂ ರೂಪಂ ಭಗವಾನ್ ಮಹತ್ ಆದಿಭಿ ಸಂಭೂತಂ ಷೋಡಶಕಲಂ ಅದೌ ಲೋಕಾಶಿಕ್ಷಯ. ಅನುವಾದ: ಸೂತ ಮುನಿಗಳು ಹೇಳಿದರು, ಸೃಷ್ಟಿಯ ಆರಂಭದಲ್ಲಿ ಭಗವಂತನು ಮೊದಲು ತನ್ನನ್ನು ವಿಶ್ವರೂಪದ ಪುರುಷಾವತಾರವಾಗಿ ವಿಸ್ತರಿಸಿಕೊಂಡನು. ಅಲ್ಲದೆ ಭೌತಿಕ ಸೃಷ್ಟಿಗೆ ಅಗತ್ಯವಾದ ಎಲ್ಲ ದ್ರವ್ಯಗಳನ್ನು ವ್ಯಕ್ತಪಡಿಸಿದನು. ಹೀಗೆ ಭೌತಿಕ ಕ್ರಿಯೆಯ 16 ಮೂಲಭೂತ ದ್ರವ್ಯಗಳು ಮೊದಲು ಸೃಷ್ಟಿಯಾದವು. ಭೌತಿಕ ಜಗತ್ತಿನ ಸೃಷ್ಟಿ ಈ ಕ್ರಿಯೆಯ ಉದ್ದೇಶವಾಗಿತ್ತು. ಭಾವಾರ್ಥ by His Divine Grace A.C. Bhaktivedanta Swami Srila Prabhupada ki Jai. ಸೂತ ಮುನಿಗಳು ಹೇಳಿದರು, ಸೃಷ್ಟಿಯ ಆರಂಭದಲ್ಲಿ ಭಗವಂತನು ಮೊದಲು ತನ್ನ ವಿಶ್ವರೂಪದ ಪುರುಷಾವತಾರ ವಿಸ್ತರಿಸಿಕೊಂಡನು. ಈ ಮೂರು ಪುರುಷಾವತಾರ ಯಾವುದೆಲ್ಲ? ಒಂದು ಫಸ್ಟ್ ಮಹಾವಿಷ್ಣು ಅಂದ್ರೆ ಕಾರಣೋದಕಶಾಯಿ ವಿಷ್ಣು, ಎರಡನೇದು ಗರ್ಭೋದಕಶಾಯಿ ವಿಷ್ಣು, ಮತ್ತೆ ಮೂರನೇದು ಕ್ಷೀರೋದಕಶಾಯಿ ವಿಷ್ಣು. ಈಗ ನಾವು ಇದರ ಬಗ್ಗೆ ತಿಳಿಯುವ. ಫಸ್ಟಿಗೆ ಮಹಾವಿಷ್ಣು ವಿಸ್ತರಿಸಿಕೊಂಡನು, ಅಲ್ಲದೆ ಭೌತಿಕ ಸೃಷ್ಟಿಗೆ ಅಗತ್ಯವಾದ ಎಲ್ಲ ದ್ರವ್ಯಗಳನ್ನು ವ್ಯಕ್ತಪಡಿಸನು. ಅಂದ್ರೆ ಅಗತ್ಯವಾದ ಎಲ್ಲ ದ್ರವ್ಯವನ್ನು ಕೂಡ ವ್ಯಕ್ತಪಡಿಸನು. ಈಗ ನಮ್ಗೆ ಒಂದು ಕಟ್ಟಡ ಬಿಲ್ಡಿಂಗ್ ಕಟ್ಟಬೇಕಿದ್ರೆ ನಮ್ಗೆ ಕೂಡ ಅದಕ್ಕೆ ದ್ರವ್ಯ ಬೇಕು. ಯಾವ್ದು ರಾ ಮೆಟೀರಿಯಲ್ಸ್, ಸಿಮೆಂಟ್, ಕಲ್ಲು, ಹೊಯ್ಗೆ ಇದೆಲ್ಲ ಬೇಕು, ಕಬ್ಬಿಣ. ಅದೇ ರೀತಿ ಪುರುಷಾವತಾರ ಯಾರು ಮಹಾವಿಷ್ಣು ಕೂಡ ಬೇಕಾದ ಎಲ್ಲ ದ್ರವ್ಯಗಳನ್ನು ವ್ಯಕ್ತಪಡಿಸ್ತಾನೆ. ಹೇಗೆ ಅಂದ್ರೆ ನಮ್ಗೆ ಆ ಒಂದು ದ್ರವ್ಯ ಇದು ಮಾಡ್ಲಿಕ್ಕೆ ನಾವು ತುಂಬಾ ಶ್ರಮ ಪಡ್ಬೇಕು, ಸರ್ಕಸ್ ಮಾಡ್ಬೇಕು. ಆದ್ರೆ ಮಹಾವಿಷ್ಣುಗಾಗಿಲ್ಲ, ಅವನಿಗೆ ಎಲ್ಲ ಕೂಡ ಮ್ಯಾನಿಫೆಸ್ಟ್ ಮಾಡ್ಬೋದು. ಹೀಗೆ ಭೌತಿಕ ಕ್ರಿಯೆಯ 16 ಮೂಲಭೂತ ದ್ರವ್ಯಗಳು ಮೊದಲು ಸೃಷ್ಟಿಯಾದವು. ಫಸ್ಟ್ಗೆ ಈ ಮೂಲಭೂತ ದ್ರವ್ಯಗಳು ಅದೇ ಜ್ಞಾನೇಂದ್ರಿಯ ಮತ್ತು ಕರ್ಮೇಂದ್ರಿಯ, ಅದರ ಬಗ್ಗೆ ತಿಳಿಸ್ತೇನೆ. ಭೌತಿಕ ಜಗತ್ತಿನ ಸೃಷ್ಟಿಯು ಈ ಕ್ರಿಯೆಯ ಉದ್ದೇಶವಾಗಿತ್ತು. ಕ್ರಿಯೆ ಉದ್ದೇಶವಾಗಿತ್ತು. ಈಗ ಭಾವಾರ್ಥಕ್ಕೆ ಬರುವ ಎಸ್ ಕೃಷ್ಣ. ಸ್ವಾಂಶ ವಿಸ್ತರಣೆಯಿಂದ ದೇವೋತ್ತಮ ಪುರುಷನಾದ ಶ್ರೀಕೃಷ್ಣನು ಭೌತಿಕ ಬ್ರಹ್ಮಾಂಡಗಳನ್ನು ಧಾರಣ ಮಾಡುತ್ತಾನೆ ಎಂದು ಭಗವದ್ಗೀತೆ ಹೇಳ್ತಾರೆ. ಭಗವದ್ಗೀತೆ ಕೂಡ ಕೃಷ್ಣ ಸ್ವಾಂಶ ವಿಸ್ತರಣೆಯಿಂದ ಧಾರಣ ಮಾಡ್ತಾನೆ ಅಂತ ಹೇಳ್ತಾರೆ. ಮೇಲೆ ಸೂಚಿತವಾಗಿರುವ ಪುರುಷಾವತಾರವು ಅದೇ ತತ್ವದ ಸಮರ್ಥನೆಯಾಗಿದೆ. ಪುರುಷಾವತಾರ ಅದರ ಸಮರ್ಥನೆ. ನಂದರಾಜ ಕುಮಾರನೆಂದು ವಸುದೇವ ಪುತ್ರನೆಂದು ಪ್ರಸಿದ್ಧನಾಗಿರುವ ದೇವೋತ್ತಮ ಪರಮಪುರುಷನಾದ ಕೃಷ್ಣನು ಸರ್ವ ಸಂಪತ್ತು, ಸರ್ವಶಕ್ತಿ, ಸರ್ವಯಶ, ಪೂರ್ಣ ಸೌಂದರ್ಯ, ಪೂರ್ಣ ಜ್ಞಾನ, ಪೂರ್ಣ ವೈರಾಗ್ಯಗಳಿಂದ ಪರಿಪೂರ್ಣನಾಗಿದ್ದಾನೆ. ಇದಕ್ಕೆ ಶ್ಲೋಕ ಪರಾಶರನು ಹೇಳುವಂತ ಶ್ಲೋಕ, ಐಶ್ವರ್ಯಸ್ಯ ಸಮಗ್ರ ವೀರ್ಯಸ್ಯ ಶ್ರಿಯ ಜ್ಞಾನ ವೈರಾಗ್ಯ ಶೈವ ಸನ್ನಂಗ್ ಭಗ ಇತಿಂಗಣ. ಅಂದ್ರೆ ಕೃಷ್ಣ ಈ ಆರು ವಿಷಯದಲ್ಲಿ ಪೂರ್ಣ ಪ್ರಮಾಣದಲ್ಲಿದ್ದಾನೆ. ಹಾಗೆ ಅವನನ್ನು ಭಗವಾನ್ ಅಂತ ಕರೆಯುವುದು. ಅವನ ಐಶ್ವರ್ಯದ ಕೆಲವು ಅಂಶ ನಿರಾಕಾರ ಬ್ರಹ್ಮವಾಗಿಯೂ ಕೆಲವು ಅಂಶ ಪರಮಾತ್ಮನಾಗಿಯೂ ಅಭಿವ್ಯಕ್ತವಾಗುತ್ತದೆ. ಅಂದ್ರೆ ಈ ನಿರಾಕಾರ ಬ್ರಹ್ಮ ಮತ್ತೆ ಪರಮಾತ್ಮ ಇದೆಲ್ಲ ಕೃಷ್ಣನ ಸ್ವಲ್ಪ ಅಂಶ ಅಷ್ಟೆ. ಆದ್ರೆ ಎಲ್ಲ ಅಂಶಗಳು ಅದರಿಂದ ಇದ್ದಾರೆ, ಆದ್ರೆ ಅದು ಪೂರ್ಣ ಅಲ್ಲ. ಪೂರ್ಣ ನೋಡಿ ಯಾವುದಂತ. ಪರಮ ಪುರುಷ ಶ್ರೀಕೃಷ್ಣನ ಪುರುಷ ಲಕ್ಷಣವು ಭಗವಂತನ ಮೂಲ ಪರಮಾತ್ಮವಿ ವ್ಯಕ್ತಿ ಎನ್ನಬಹುದು. ಭಗವಾನ್ ಸಾಕ್ಷಾತ್ಕಾರ ಮೂಲ, ಆದ್ರೆ ಅವರಿಗೆ ಭಗವಾನ್ ಸಾಕ್ಷಾತ್ಕಾರ ಬೇಡ, ಅವರಿಗೆ ಈ ನಿರಾಕಾರ ಬ್ರಹ್ಮ ಮತ್ತೆ ಪರಮಾತ್ಮ ಸಾಕ್ಷಾತ್ಕಾರ ಬೇಕು. ಒಟ್ಟಾರೆ ಭೌತಿಕ ಸ್ಥಿತಿಯಲ್ಲಿ ಮೂರು ಪುರುಷ ಅಭಿವ್ಯಕ್ತಿಗಳಿವೆ. ಪುರುಷ ಅವತಾರಗಳು ಯಾವುದೆಲ್ಲ ಅವು ಕ್ರಮಕ್ರಮವಾಗಿ ಕಾರಣೋದಕಶಾಯಿ ವಿಷ್ಣು, ಗರ್ಭೋದಕಶಾಯಿ ವಿಷ್ಣು ಮತ್ತೆ ಕ್ಷೀರೋದಕಶಾಯಿ ವಿಷ್ಣು, ಮೂರು ವಿಷ್ಣುಗಳು. ಈಗ ನೆಕ್ಸ್ಟ್ ಎಂಬುದು ಪ್ರಸಿದ್ಧವಾಗಿದೆ. ಕ್ರಮವಾಗಿ ಈ ರೂಪಗಳ ಬಗ್ಗೆ ನಾವೀಗ ತಿಳಿದುಕೊಳ್ಳೋಣ. ಈಗ ಇದರ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ಅಸಂಖ್ಯಾತ ಬ್ರಹ್ಮಾಂಡಗಳು ಕಾರಣದಕ್ಷ ವಿಷ್ಣು ಮೂರ್ತಿಯ ರೋಮಕೂಪಗಳಿಂದ ಉದ್ಭವವಾಗಿದೆ. ನೋಡಿ, ನಮ್ಗೆ ಹೇಗೆ ಸೃಷ್ಟಿ ಮಾಡ್ಬೇಕಿದ್ರೆ ಗಂಡು ಆಗ್ಲಿ ಹೆಣ್ಣು ಫಸ್ಟಿಗೆ ಮದ್ವೆ ಆಗ್ಬೇಕು. ಮದ್ವೆ ಆದ್ಮೇಲೆ 9 ತಿಂಗಳಾದ್ಮೇಲೆ ಹೆಂಗಸಿನ ಹೆಣ್ಣು ಸೃಷ್ಟಿ ಮಾಡುವಂಥದ್ದು ಮಗುವನ್ನು, ಅಂದ್ರೆ ಅವಳ ಗರ್ಭದಿಂದ ಬರುವಂಥದ್ದು. ಆದ್ರೆ ಕೃಷ್ಣ ಹಾಗೆಲ್ಲ, ಈ ಮಹಾವಿಷ್ಣು ಕಾರಣದಕ್ಷ ವಿಷ್ಣು ಹೇಗೆ ರೋಮಕೂಪಗಳಿಂದ ಉದ್ಭೂತವಾಗಿದೆ. ಇದನ್ನು ನಾವು ತಿಳಿಬೇಕು. ನೋಡಿ, ನಮ್ಗೆ ಮತ್ತೆ ದೇವೋತ್ತಮ ಪರಮಪುರುಷನಿಗೆ ಎಷ್ಟು ವ್ಯತ್ಯಾಸ ಉಂಟು. ನಮ್ಗೆ ರೋಮಕೂಪದಿಂದ ಆಗ್ತದ ಉದ್ಭವ ಮಾಡ್ಲಿಕ್ಕೆ? ಈಗ ನಿಮ್ಮಲ್ಲಿ ಪ್ರಶ್ನೆ, ಸ್ವಲ್ಪ ಇಂಟ್ರಾಕ್ಟಿವ್ ಮಾಡುವ. ಎಸ್, ಒಂದು ನಿಮಿಷ. ಎಸ್, Hare ಕೃಷ್ಣ. ನಮ್ಗೆ ಆಗ್ತದಾ ರೋಮಕೂಪದಿಂದ ಉದ್ಭವ ಮಾಡ್ಲಿಕ್ಕೆ?
ಇಲ್ಲ ಪ್ರಭು.
ಹಾ,
ಇಲ್ಲ ಇಲ್ಲ ಪ್ರಭು,
ಆಗುದಿಲ್ಲಲ್ಲ?
ಆಗೋದಿಲ್ಲ.
ಎಸ್, ಯಾರಾದ್ರೂ ಆಗುವವರು ಯಾರಾದ್ರು ಹೇಳುವವರು ಇದ್ದಾರಾ?
ಇಲ್ಲ.
Hare ಕೃಷ್ಣ, ಯಾರಾದ್ರೂ ಇದ್ದಾರಾ ಆಗುವವರು ಹೇಳುವವರು?
ಯಾವುದ್ರಿಂದ ಉದ್ಭವ ಆಗಿದ್ದು ಮಹಾವಿಷ್ಣು?
ಎಸ್, ಮಹಾವಿಷ್ಣುವಿನ ರೋಮಕೂಪದಿಂದ ಎಲ್ಲ ಉದ್ಭವ ಆಗುದು ಮಾತಾಜಿ.
ರೋಮಕೂಪ.
ಹಾ, ಎಸ್, ಹೌದೌದೌದೌದು.
ರೋಮದಿಂದ ಅರ್ಥ.
ಎಸ್, ಓಕೆ. ಹಾಗಾಗಿ ನಮ್ಗೆ ಅದು ಸಾಧ್ಯವಿಲ್ಲ. ಈ ಬ್ರಹ್ಮ ಸಂಹಿತೆಯಲ್ಲಿ ಕೂಡ ಶ್ಲೋಕ ಉಂಟು. ಅಂಗಾನಿ ಯಸ್ಯ ಸಕಲೇಂದ್ರ ವೃತ್ತಿಮಂತಿ ಪಶ್ಯಂತಿ ಪಾಂತಿ ಕಲಯಂತಿ ಚಿರಂ ಜಗಂತಿ ಆನಂದ ಚಿನ್ಮಯ ಸದುಜ್ವಲ ವಿಗ್ರಹಸ್ಯ ಗೋವಿಂದಮಾದಿ ಪುರುಷಂ ತಮಹಂ ಭಜಾಮಿ. ನಮ್ಗೆ ಬಾಯಿಯಿಂದ ಮಾತ್ರ ತಿನ್ಲಿಕ್ಕೆ ಆಗುದು. ಕೃಷ್ಣನಿಗೆ ಕಣ್ಣಿಂದ ತಿನ್ಲಿಕ್ಕೆ ಆಗ್ತದೆ, ಕೃಷ್ಣನಿಗೆ ರೋಮದಿಂದ ತಿನ್ಲಿಕ್ಕೆ ಆಗ್ತದೆ, ಕೃಷ್ಣನಿಗೆ ಎಲ್ಲ ಅಂಗದಿಂದ ತಿನ್ಲಿಕ್ಕೆ ಆಗ್ತದೆ. ಇದು ನಮ್ಗೆ ಮತ್ತೆ ಕೃಷ್ಣನಿಗಿರುವ ವ್ಯತ್ಯಾಸ. ಹಾಗೆ ಕೆಲವರು ಹೇಳ್ತಾರೆ, ನೀವು ಕೃಷ್ಣನಿಗೆ ನೈವೇದ್ಯ ಇಡ್ತೀರಲ್ಲ, ಕೃಷ್ಣ ತಿಂತಾನ? ಕೃಷ್ಣ ನೋಡಿದ್ರೆ ತಿಂದಾಗೆ. ಆದ್ರೆ ಜನರಿಗೆ ಗೊತ್ತಿಲ್ಲ. ಹಾಗೆ ಬ್ರಹ್ಮ ಸಂಹಿತೆಯಲ್ಲಿ ಶ್ಲೋಕ ಉಂಟು, ಆ ಶ್ಲೋಕ ಹೇಳಿದೆ. ಹಾಗಾಗಿ ರೋಮಕೂಪಗಳಿಂದ ಉದ್ಭೂತವಾಗಿದೆ. ನೋಡಿ, ಪ್ರಭುಪಾದ ಎಷ್ಟೋ ಬಾರಿ ಹೇಳ್ತಾರೆ, ಈ ಪಾಶ್ಚಾತ್ಯ ದೇಶದವರೆಲ್ಲ ಅಲ್ಲಿ ಎಲ್ಲ ಕಡೆ ಸ್ಲೋಗನ್ ಅಂತ. ನಾನು ಹೋಗ್ಲಿಲ್ಲ ಪಾಶ್ಚಾತ್ಯ ದೇಶಕ್ಕೆ, ಆದ್ರೆ ಪಾಶ್ಚಾತ್ಯ ದೇಶ ಪ್ರಭುಪಾದ ಹೇಳ್ತಾರೆ God is great, God is great. ಆದ್ರೆ ಅವರಿಗೆ ಗಾಡ್ ಎಷ್ಟು ಗ್ರೇಟ್ ಅಂತ ಗೊತ್ತಿಲ್ಲ. ನೋಡಿ, ಗಾಡ್ ದೇವರಿಗೆ ರೋಮಕೂಪದಿಂದ ಉದ್ಭೂತವಾಗುತ್ತದೆ, ಮಾಡ್ಲಿಕ್ಕೆ ಸಾಧ್ಯ ಅವರಿಗೆ. ಅಸಂಖ್ಯಾತ ಬ್ರಹ್ಮಾಂಡಗಳು ರೋಮಕೂಪ. ನೋಡಿ, ನಮ್ಗೆ ಒಂದು ಪ್ರಭುಪಾದ ಹೇಳ್ತಾರೆ, ಈ ಅಮೆರಿಕದಲ್ಲಿ ಅವರು 100 ಸ್ಟೋರಿ ಬಿಲ್ಡಿಂಗ್ ಮಾಡ್ತಾರೆ. 100 ಸ್ಟೋರಿ ಬಿಲ್ಡಿಂಗ್ ಮಾಡಿದ ಮೇಲೆ ಪ್ರಭುಪಾದನ್ನು ಕರೀತಾರೆ, ಅಲ್ಲಿ ಬನ್ನಿ ಅಂತ. ಪ್ರಭುಪಾದ ಮತ್ತೆ ಅವ್ರು ಹೇಳ್ತಾರೆ, ಎಸ್ ನಾವು ಮಾಡಿದ್ದೇವೆ, we have done, ನಾವು ಅಚೀವ್ ಮಾಡಿದ್ದೇವೆ ಅಂತ. ಪ್ರಭುಪಾದ ಹೇಳ್ತಾರೆ, ಎಂತ ಅಚೀವ್ ಮಾಡಿದ್ದೇವೆ? ನಾವು 100 ಸ್ಟೋರಿ ಬಿಲ್ಡಿಂಗ್ ಮಾಡಿದ್ದೇವೆ. ಈ 100 ಸ್ಟೋರಿ ಬಿಲ್ಡಿಂಗ್ ನೀವು ಮಾಡಿದಾಗ ಇಷ್ಟೆಲ್ಲ ನೀವು ಜಂಬ ಹೊಡ್ತೀರಲ್ಲ, ಅದು ರಾ ಮೆಟೀರಿಯಲ್ಸ್ ಎಲ್ಲಿಂದ ಬಂತು, ಸಿಮೆಂಟ್ ಎಲ್ಲಿಂದ ಬಂತು, ಕಬ್ಬಿಣ ಎಲ್ಲಿಂದ ಬಂತು, ಮತ್ತೆ ಹೊಯ್ಗೆ ಎಲ್ಲಿಂದ ಬಂತು, ಕಲ್ಲು ಎಲ್ಲಿಂದ, ಇದೆಲ್ಲ ಕೃಷ್ಣನ ಆಸ್ತಿ. ಕೃಷ್ಣನ ಆಸ್ತಿಯನ್ನು ನೀವು ಯೂಸ್ ಮಾಡಿ ನಾವು ಮಾಡಿದ್ದೇವೆ ಅಂತ. ಕೃಷ್ಣ ಅಲ್ಲಿ ಇಲ್ಲಿ ಮಹಾವಿಷ್ಣು ಅಸಂಖ್ಯಾತ ಬ್ರಹ್ಮಾಂಡಗಳು ಸೃಷ್ಟಿ ಮಾಡಿದ್ದಾನೆ, ಅವ ಅಲ್ಲಿ ಜಂಬ ಕೊಚ್ಚುವುದಿಲ್ಲ, ನೀವು ಯಾಕೆ ಜಂಬ ಕೊಚ್ಚುವುದು? ಪ್ರಭುಪಾದ ಡೈರೆಕ್ಟ್ ಹೇಳಿದ್ದಾರೆ. ಪ್ರಭುಪಾದಿಗೆ ಅದು ಯಾವುದೇ ಏನಿಲ್ಲ. ಹಾಗಾಗಿ ಜನರು ನೋಡಿ ಈ ರೀತಿ. ಹಾಗಾಗಿ ಪ್ರಭುಪಾದ ಹೇಳ್ತಾರೆ, ನಿಮ್ಗೆ ಗ್ರೇಟ್ನೆಸ್ ಗೊತ್ತಿಲ್ಲ ಕೃಷ್ಣನ್, ಗ್ರೇಟ್ನೆಸ್ ಗೊತ್ತಾದ್ರೆ ನೀವು ಅಲ್ಲಿ ಶರಣಾಗತರಾಗ್ತೀರಿ ಅಂತ ಪ್ರಭುಪಾದ ಹೇಳ್ತಾರೆ. ಹಾಗೆ ಉದ್ಭವದ ಪ್ರತಿಯೊಂದು ಬ್ರಹ್ಮಾಂಡದಲ್ಲೂ ಭಗವಂತನು ಗರ್ಭೋದಕಶಾಯಿ ವಿಷ್ಣುವಾಗಿ ಅಂತರ್ಗತನಾಗಿರ್ತಾನೆ. ಹಾಗಾಗಿ ಎಲ್ಲ ಬ್ರಹ್ಮಾಂಡದಲ್ಲಿ ಗರ್ಭೋದಕಶಾಯಿ ವಿಷ್ಣುವಾಗಿ ಅಂತರ್ಗತನಾಗಿರ್ತಾನೆ. ಇದನ್ನು ನಾವು ತಿಳಿಬೇಕು. ಈ ಭೌತಿಕ ಜಗತ್ತು ಕಾಲ ಕಾಲಕ್ಕೆ ಸೃಷ್ಟಿ ಆಗ್ತದೆ, ಮತ್ತೆ ಭೌತಿಕ ಜಗತ್ತು ಒಮ್ಮೆ ಸೃಷ್ಟಿ ಆಗ್ತದೆ, ನಾಶವಾಗ್ತದೆ, ಸೃಷ್ಟಿ ಆಗ್ತದೆ ಮತ್ತು ನಾಶವಾಗ್ತದೆ ಎಂದು ಕೂಡ ಭಗವದ್ಗೀತೆ ಪ್ರಸ್ತಾಪಿತವಾಗಿದೆ. ನಿತ್ಯ ಬದ್ಧಾತ್ಮರ ಸಲುವಾಗಿ ಭಗವಂತನ ಪರಮ ಇಚ್ಛೆಯಂತೆ ಈ ಸೃಷ್ಟಿ ಲಯಗಳು ನಡೆಯುತ್ತಾ ಇರುತ್ತವೆ. ಇದೆಲ್ಲ ನೋಡಿ ಭಗವಂತನ ಪರಮ ಇಚ್ಛೆಯಂತೆ ಆಗುವಂಥದ್ದು ಸೃಷ್ಟಿ ಲಯ, ನಮ್ಮ ಇಚ್ಛೆ ಪ್ರಕಾರ ಅಲ್ಲ. ಈ ನಿತ್ಯ ಬದ್ಧಾತ್ಮರು ಅಹಂ ಪ್ರಜ್ಞೆಯನ್ನು ಹೊಂದಿರುವ ಕಾರಣ ಆ ಅಹಂ ಪ್ರಜ್ಞೆ ಬದ್ಧಾತ್ಮರನ್ನು ಇಂದ್ರಿಯ ಭೋಗದ ಕಡೆ ಪ್ರಚೋದಿಸುತ್ತದೆ. ನಮ್ಗೆಲ್ಲರೂ ಅಹಂ ಉಂಟು, ನಾನು ಮಾಡಿದ್ದು, ಈ ಜಾಗ ನಾನು ಪರ್ಚೇಸ್ ಮಾಡಿದ್ದು, ಆ ಜಾಗ ಪರ್ಚೇಸ್ ಮಾಡ್ಲಿಕ್ಕೆ ನಾನು ಕಷ್ಟಪಟ್ಟು ದುಡಿದಿದ್ದೇನೆ, ಇದೆಲ್ಲ ಅಹಂ ಮೇತಿ.
ಅಹಂ ಅಹಂ ಅಹಂ. ನಾನು ಎಂಬುದು ನೀವು ಬಿಟ್ಟರೆ ಮತ್ತೆ ನಮ್ಗೆ ಗೋಲೋಕಕ್ಕೆ ಹೋಗ್ಬೋದು. ನಾವು ಗೋಲೋಕ ಹೋಗುವಾಗ ನಾನನ್ನು ಕರ್ಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ ಅಂತ ನಾನನ್ನು ನಾವು ಇಲ್ಲೇ ಬಿಡ್ಬೇಕು. ನಾನು ಮಾಡಿದೆ, ಇದು ನನ್ನ ಸಂಪಾದನೆ ಮಾಡಿದ ಹಣ. ಸರ್, ನೀವು ಎಂತ ಸಂಪಾದನೆ? ಎನಿ ಮೂಮೆಂಟ್ ಈಗ ನೀವು ಸಂಪಾದನೆ ಮಾಡ್ತಿದ್ದೀರಿ, ರೋಡಲ್ಲಿ ಹೋಗುವ ಒಂದು ರೋಡ್ ಆಕ್ಸಿಡೆಂಟ್ ಆಗ್ಬೋದು, ಇಲ್ಲದೆ ನಿಂತಲ್ಲಿ ಒಂದು ಪ್ಯಾರಲೈಸ್ ಆಗ್ಬೋದು, ಸ್ಟ್ರೋಕ್ ಆಗ್ಬೋದು, ಇಲ್ಲ ಕೊರೋನಾ ಬರ್ಬೋದು, ಎಂತದೊಂದು ಆಗ್ಬೋದು. ಆದ್ರೆ ನೋಡಿ, ನಾವು ನಾವನ್ನೊಂದು ಬಿಡ್ಬೇಕು. ನಾವು ಎಂತ ಹೇಳ್ಬೇಕಂದ್ರೆ, ಎಸ್, ಇದು ಕೃಷ್ಣನ ಕೃಪೆಯಿಂದ ನಮ್ಗೆ ಇದು ಸಿಕ್ಕಿದೆ, ಆ ಭಾವನೆ ಬರ್ಬೇಕು. ನಾನು ಅದು ಅಹಂ ಬಿಟ್ರೆ ಮಾತ್ರ ನಮ್ಗೆ ಭಕ್ತಿಯಲ್ಲಿ ಮುಂದೆ ಹೋಗ್ಲಿಕ್ಕೆ ಆಗ್ತದೆ. ಈ ನಿತ್ಯ ಬದ್ಧಾತ್ಮರು ಅಹಂ ಪ್ರಜ್ಞೆಯನ್ನು ಹೊಂದಿರುವ ಕಾರಣ ಆ ಅಹಂ ಪ್ರಜ್ಞೆ ಬದ್ಧಾತ್ಮರನ್ನು ಇಂದ್ರಿಯ ಭೋಗದ ಕಡೆ ಪ್ರಚೋದಿಸುತ್ತದೆ. ಹಾಗಾಗಿ ನಾವು ಇಂದ್ರಿಯ ಭೋಗದ ಹಿಂದೆ ಹೋಗುವಂಥದ್ದು, ಇನ್ನು ಮಾಡುವ, ಮತ್ತು ಮಾಡುವ, ಇನ್ನು ಮಾಡುವ, ಇನ್ನು ಮಾಡುವ ಅಂತ. ಆದರೆ ಮೂಲತಃ ಆತ್ಮವು ಇಂದ್ರಿಯ ಭೋಗದಲ್ಲಿ ಮುಳುಗಲಾರದು, ಇಂದ್ರಿಯ ಭೋಗದಲ್ಲಿ ಮುಳುಗಬಾರದಂತೆ. ಭೋಗಿಸಬಲ್ಲವನು ಭಗವಂತನು ಮಾತ್ರ. ಇದಕ್ಕೆ ಭಗವದ್ಗೀತೆಯಲ್ಲಿ ಶ್ಲೋಕ ಕೂಡ ಉಂಟು. ಎಂತ ಶ್ಲೋಕ? ಭೋಕ್ತಾರ ಯಜ್ಞ ತಪಸ. ಭೋಕ್ತಾರ ಕೃಷ್ಣ, ನಾವು ಭೋಕ್ತಾರ ಅಲ್ಲ, ಎಂಜಾಯರ್ ಕೃಷ್ಣ. ನಾವು ಕೃಷ್ಣನ ಎಂಜಾಯ್ಮೆಂಟ್ ಅಲ್ಲಿ ಭಾಗಿಯಾಗಬೇಕು. ಉಳಿದೆಲ್ಲವೂ ಭೋಗ್ಯ ವಸ್ತು. ಜೀವಿಗಳು ಕೇವಲ ಅಧೀನ ಭೋಕ್ತೃಗಳು. ನಾವು ಕೃಷ್ಣನ ಎಂಜಾಯ್ಮೆಂಟ್ ಅಲ್ಲಿ ಪಾರ್ಟಿಸಿಪೇಟ್ ಆಗ್ಬೇಕು ಅಷ್ಟೇ. ಆದ್ರೆ ನಿತ್ಯ ಬದ್ಧಾತ್ಮರಾದ ಅವರು ತಮ್ಮ ಸಹಜ ಸ್ಥಿತಿಯನ್ನು ಮರೆತು ತೀವ್ರವಾದ ಭೋಗಲಾಲಸೆಗೆ ಒಳಗುತ್ತಾರೆ. ಸಹಜ ಸ್ಥಿತಿ ಅಂತ ಜೀವೇರೆ ಸ್ವರೂಪವಾಗಿ ನಿತ್ಯ ಕೃಷ್ಣದಾಸ್, ನಾವು ಕೃಷ್ಣನ ಸೇವೆ ಮಾಡ್ಬೇಕು, ಇದು ನಮ್ಮ ಸಹಜ ಸ್ಥಿತಿ. ಆದ್ರೆ ನಾವು ಸಹಜ ಸ್ಥಿತಿ ಮರೆತಿದ್ದೇವೆ, ತೀವ್ರ ಭೋಗಲಾಲಸೆಗೆ ಒಳಗುತ್ತಾರೆ. ಭೌತಿಕ ಜಗತ್ತಿನಲ್ಲಿ ಬದ್ಧಾತ್ಮರಿಗೆ ವಿಷಯ ಉಪಭೋಗದ ಅವಕಾಶವಿದೆ. ಜೊತೆಯಲ್ಲಿ ತಮ್ಮ ಸಹಜ ಸ್ವರೂಪ ಸ್ಥಿತಿಯನ್ನು ಅರಿಯುವ ಅವಕಾಶವೂ ಇದೆ. ಅಂದ್ರೆ ನಮ್ಗೆ ಎರಡು ಅವಕಾಶ ಉಂಟಂತೆ, ಒಂದು ಇಂದ್ರಿಯ ಭೋಗ ಮಾಡುವಂಥದ್ದು, ಮತ್ತೆ ನಮ್ಮ ಸಹಜ ಸ್ಥಿತಿ ಕೃಷ್ಣನ ಸೇವೆ ಮಾಡುವುದು. ಆದ್ರೆ ನಮ್ಗೆ ಕೃಷ್ಣನ ಸೇವೆ ಮಾಡ್ಲಿಕ್ಕೆ ನಮ್ಗೆ ಮನಸ್ಸಿಲ್ಲ, ಇಂದ್ರಿಯ ಭೋಗ ಮಾಡ್ಲಿಕ್ಕೆ ಮನಸ್ಸುಂಟು. ಇದು ನಮ್ಮ ಕೊರತೆ, ಕೃಷ್ಣನ ಕೊರತೆ ಅಲ್ಲ. ಆದ್ರೆ ನಾವು ದೂರ ಆಗುದಂತ ಎಲ್ಲವೂ ಕೃಷ್ಣ ಮಾಡುದು. <laughs> ನಿನ್ನೆ ಒಬ್ಬರು ಪ್ರಶ್ನೆ ಕೇಳಿದ್ರು ಸಂಜೆ, ಎಲ್ಲವೂ ಕೃಷ್ಣ ಮಾಡುದು. ಇಲ್ಲ ಸರ್, ಕೆಲವು ಭಾಗ್ಯಶಾಲಿ ಜೀವರುಗಳು ಸತ್ಯವನ್ನು ಸಂಗ್ರಹಿಸಿ ಈ ಲೋಕದಲ್ಲಿ ಅನೇಕ ಜನ್ಮ ತಾಳಿದ ಅನಂತರ ವಾಸುದೇವನ ಚರಣ ನಮಗೆ ಶರಣಾಗುತ್ತಾರೆ. ಬಹುನಾಂ ಜನ್ಮನಾಮಂತೆ ಜ್ಞಾನವಾನ್ ಮಾಂ ಪ್ರಪದ್ಯತೆ ವಾಸುದೇವ ಸರ್ವಮಿತಿ ಸ ಮಹಾತ್ಮ ದುರ್ಲಭ. ಅಂದ್ರೆ ತುಂಬಾ ಲೈಫ್ ಆದ್ಮೇಲೆ ನಾವು ಬರುವುದಂತೆ. ಅಂತವರು ಶಾಶ್ವತ ಮುಕ್ತಾತ್ಮರ ಸಾಹಸವನ್ನು ಭಗವಂತನ ಸಾಮ್ರಾಜ್ಯ ಪ್ರವೇಶವನ್ನು ಪಡೆಯುತ್ತಾರೆ. ಶಾಶ್ವತ ಮುಕ್ತಾತ್ಮರು, ಶಾಶ್ವತ ಮುಕ್ತಾತ್ಮರು ಅಂದ್ರೆ ಶುದ್ಧ ಭಕ್ತರು, ಅವರ ಸಾಹಸವನ್ನು ಭಗವಂತನ ಸಾಮ್ರಾಜ್ಯಕ್ಕೆ ಪ್ರವೇಶವನ್ನು ಪಡೆಯುತ್ತಾರೆ. ಆ ಬಳಿಕ ಆ ಭಾಗ್ಯ ಜೀವಿಗಳು ಮತ್ತೆ ತಾತ್ಕಾಲಿಕವಾದ ಭೌತಿಕ ಜಗತ್ತಿಗೆ ಹಿಂದಿರುಗಬೇಕಾಗಿಲ್ಲ. ನೋಡಿ, ಒಮ್ಮೆ ನೀವು ಗೋಲೋಕ ಹೋಗಿದ್ರೆ ಮತ್ತೆ ನಿಮ್ಗೆ ಜನ್ಮ ಇಲ್ಲ, ಜನ್ಮ ಮೃತ್ಯು ಜರ ವ್ಯಾಧಿ ಇಲ್ಲ.
ಆದರೆ ಸ್ವರೂಪ ಸ್ಥಿತಿಯನ್ನು ಅರಿಯಲಾಗದವರು ಮಾತ್ರ ಭೌತಿಕ ಜಗತ್ತಿನಲ್ಲಿ ಪ್ರಳಯ ಕಾಲದಲ್ಲಿ ಮತ್ತೆ ಮಹತ್ತತ್ವದೊಂದಿಗೆ ಬೆರೆತು ತಿರುಗಿ ಸೃಷ್ಟಿ ನಡೆಯುವಾಗ ಆ ಮಹತ್ತತ್ವದಿಂದ ಬಿಡುಗಡೆ ಹೊಂದುತ್ತಾರೆ. ಎಂತಂದ್ರೆ ಮಹತ್ತತ್ವ ಅಂದ್ರೆ ಟೋಟಲ್ ಕತ್ತಲೆ, ಡಾರ್ಕ್. ಈ ಮಹಾವಿಷ್ಣು ಕಾರಣೋದಕಶಾಯಿ ವಿಷ್ಣು ಅದಕ್ಕೆ ಗ್ಲಾನ್ಸ್ ಮಾಡುವಂಥದ್ದು, ಮತ್ತೆ ಅಲ್ಲಿ ಎಲ್ಲ ಸೃಷ್ಟಿ ಆಗುವಂಥದ್ದು. ಹಾಗಾಗಿ ನಾವು ಒಂದು ಕೃಷ್ಣ ಪ್ರಜ್ಞೆಯಲ್ಲಿ ಇದ್ರೆ ಗೋಲೋಕ ಹೋದ್ರೆ ಮತ್ತೆ ನಮಗೆ ಎಂತ ಹೇಳುದು ಟೆನ್ಷನ್ ಇಲ್ಲ. ಇಲ್ಲದ್ರೆ ಈ ಮಹಾತತ್ವ ಇದ್ದಾಗ ಮತ್ತೆ ನಾವು ಹುಟ್ಟಬೇಕು. ಎಸ್, ತಿರುಗು ಸೃಷ್ಟಿ ನಡೆಯುವಾಗ ಈ ಮಹತತ್ವದೊಂದಿಗೆ ಬಿಡುಗಡೆ ಹೊಂದುತ್ತಾರೆ. ಬದ್ಧಾತ್ಮರು ಒಳಗೊಂಡಂತೆ ಭೌತಿಕ ಅಭಿವ್ಯಕ್ತಿಯ ಎಲ್ಲ ದ್ರವ್ಯಗಳನ್ನು ಈ ಮಹತತ್ವಗಳು ಒಳಗೊಂಡಿರುತ್ತದೆ. ಪ್ರಧಾನವಾಗಿ ಈ ಮಹತ್ವದಲ್ಲಿ 16 ಭಾಗಗಳಿವೆ. ಅವುಗಳಲ್ಲಿ ಪಂಚಮಹಾಭೂತಗಳು, ಪಂಚಮಹಾಭೂತ ಮತ್ತು 11 ಜ್ಞಾನೇಂದ್ರಿಯ ಮತ್ತು ಕರ್ಮೇಂದ್ರಿಯ. ಪಂಚಮಹಾಭೂತ ಅಂದ್ರೆ ಭೂಮಿ, ಅಪೋನಲೋ, ವಾಯು, ಎಸ್ ಮತ್ತೆ ಕಮ್, ಈ 5 ಪಂಚಮಹಾಭೂತಗಳು. 11 ಜ್ಞಾನೇಂದ್ರಿಯ. ಜ್ಞಾನೇಂದ್ರಿಯ ಅಂದ್ರೆ ಈ ಮನಸ್ಸು ಕೂಡ ಜ್ಞಾನೇಂದ್ರಿಯಕ್ಕೆ ಸೇರ್ತದೆ. 11 ಜ್ಞಾನೇಂದ್ರಿಯ ಅಂದ್ರೆ ಈ ಕಣ್ಣಿನಿಂದ, ಎಸ್, ಕಣ್ಣು, ಕಿವಿ, ಮೂಗು, ಬಾಯಿ ಮತ್ತೆ ಚರ್ಮ. ಕಣ್ಣಿನಿಂದ ಎಂತಂದ್ರೆ ರೂಪ, ಕಿವಿಯಿಂದ ಶಬ್ದ, ಮೂಗಿನಿಂದ ಗಂಧ, ಬಾಯಿಯಿಂದ ರುಚಿ ಮತ್ತೆ ಚರ್ಮದಿಂದ ಸ್ಪರ್ಶ. ಹಾಗಾಗಿ ಅದರಲ್ಲಿ ಒಂದು ಮನಸ್ಸು ಕೂಡ ಜ್ಞಾನೇಂದ್ರಿಯ. ಮತ್ತೆ ಕರ್ಮೇಂದ್ರಿಯ. ಕರ್ಮೇಂದ್ರಿಯ ಅಂದ್ರೆ ಕೈ ಕೆಲಸ ಮಾಡ್ಲಿಕ್ಕೆ, ಕಾಲು ನಡೆದಾಡ್ಲಿಕ್ಕೆ, ಬಾಯಿ ತಿನ್ಲಿಕ್ಕೆ, ಬಾಯಿ ಮಾತನಾಡ್ಲಿಕ್ಕೆ, ಮತ್ತೆ ಜನನಾಂಗ, ಮತ್ತೆ ನಮ್ಮ ಇದು ಎಂತ ಮಲ ವಿಸರ್ಜನೆ ಮಾಡುವಂಥದ್ದು. ಹಾಗಾಗಿ ಈ 5 ಕರ್ಮೇಂದ್ರಿಯ. ಮಹತ್ತತ್ವ ಕಲ್ಪನೆಯನ್ನು ನಿರ್ಮಲ ಆಕಾಶದಲ್ಲಿರುವ ಮೋಡಕ್ಕೆ ಹೋಲಿಸಬಹುದು. ಆಧ್ಯಾತ್ಮ ಆಕಾಶದಲ್ಲಿ ಬ್ರಹ್ಮಜ್ಯೋತಿಯು ಬೆಳಗುತ್ತಿದೆ ಮತ್ತು ಇಡೀ ವ್ಯವಸ್ಥೆಯು ಆಧ್ಯಾತ್ಮ ಪ್ರಕಾಶದಿಂದ ಬೆಳಗುತ್ತಿದೆ. ಎಲ್ಲ ಬೆಳಗುವಂಥದ್ದು ಆಧ್ಯಾತ್ಮಿಕ ಆಕಾಶದಿಂದ, ಅಂದ್ರೆ ಕೃಷ್ಣನಿಂದ. ನ ತದ್ ಭಾಷ್ಯತೆ ಸೂರ್ಯೋ ನ ಶಶಾಂಕ ನಭಾವಕ ಯದ್ಗತ್ವಾತ ನಿವರ್ತಂತೆ ತದ್ದಾಮ ಪರಮಮಂ. ಅಂದ್ರೆ ಆ ಧಾಮಕ್ಕೆ ಸೆಲ್ಫ್ ಎಫಲ್ಜೆಂಟ್. ಈ ಸೂರ್ಯಚಂದ್ರರು ಮತ್ತೆ ಈ ಟಾರ್ಚ್ ಲೈಟ್ ಯಾವುದು ಬೇಡ, ವಿದ್ಯುತ್ ಶಕ್ತಿ ಬೇಡ, ಅದು ಕೃಷ್ಣನ ಎಫಲ್ಜೆನ್ಸ್ ಇಂದ ಇದಾಗುವಂಥದ್ದು. ನೋಡಿ, ಆಧ್ಯಾತ್ಮ ಆಕಾಶದಲ್ಲಿ ಬ್ರಹ್ಮಜ್ಯೋತಿ ಬೆಳಗುತ್ತದೆ ಮತ್ತು ಇಡೀ ವ್ಯವಸ್ಥೆಯು ಆಧ್ಯಾತ್ಮ ಪ್ರಕಾಶದಿಂದ ಬೆಳಗುತ್ತದೆ, ಅಂದ್ರೆ ಕೃಷ್ಣನ ಪ್ರಕಾಶದಿಂದ ಬೆಳಗುವಂಥದ್ದು. ವಿಸ್ತಾರ ಅಪಾರವೂ ಆದ ಆಧ್ಯಾತ್ಮ ಆಕಾಶದ ಯಾವುದೇ ಒಂದು ಮೂಲೆಯಿಂದ ಮಹತತ್ವವು ಸಂಯೋಜಿತವಾಗಿದೆ. ಮಹತತ್ವವು ಆವರಿಸಿದ ಈ ಭಾಗ ವಿಸ್ತಾರವಾದ ಆಧ್ಯಾತ್ಮ ಆಕಾಶದಲ್ಲಿ ಅಗಣ್ಯವಾದ ಕೇವಲ ಒಂದು ಸಣ್ಣ ಭಾಗ. ಮಹತತ್ವ ಒಂದು ಸಣ್ಣ ಭಾಗ. ಈ ಸಣ್ಣ ಭಾಗ ಎನ್ನಬಹುದಾದ ಮಹತತ್ವದಲ್ಲಿ ಅಸಂಖ್ಯಾತ ಬ್ರಹ್ಮಾಂಡಗಳು ಅಡಕವಾಗಿವೆ. ನೋಡಿ, ನೀವು ಹಾಗಾದ್ರೆ ಎಣಿಸಿ, ಆ ಸಣ್ಣ ಭಾಗದಲ್ಲಿ ಅಸಂಖ್ಯಾತ ಬ್ರಹ್ಮಾಂಡ ಉಂಟು. ಹಾಗಾಗಿ ಎಷ್ಟು ಬ್ರಹ್ಮಾಂಡ ಇರಬಹುದು? ಇದು ನಾವು ಕಲ್ಪನೆಗೆ ಬರಬೇಕು ನಮ್ಗೆ. ಅಂದ್ರೆ ನಾವು ಏನು ಅಲ್ಲ ಅಂತ ಇದರಲ್ಲಿ ಗೊತ್ತಾಗ್ತದೆ. ಪ್ರಭುಪಾದ ಯಾಕೆ ಈ ಭಾವಾರ್ಥ ಕೊಡುವಂಥದ್ದು? ಈ ಮಹತತ್ವ ಅಂದ್ರೆ ಮಹತತ್ವ ಏನು ಅಲ್ಲ ಅಂತ, ಸಣ್ಣದಂತೆ, ಅದರಲ್ಲಿ ಅಸಂಖ್ಯಾತ ಬ್ರಹ್ಮಾಂಡ ಉಂಟು. ಹಾಗಾದ್ರೆ ಕೃಷ್ಣ ಕೋಟಿ ಬ್ರಹ್ಮಾಂಡ ಸೃಷ್ಟಿ ಮಾಡಿದ್ದಾರೆ. ಆದ್ರೆ ಕೃಷ್ಣ ಏನು ಅಂತ ಹೇಳೋದು ಅಹಂಕಾರದಲ್ಲಿ ಇಲ್ಲ. ಆದ್ರೆ ನಾವು ಅಹಂಕಾರದಲ್ಲಿ ಇದ್ದೇವೆ. ನಾವು ಸಣ್ಣದು, ತುಂಬಾ ಕೃಷ್ಣನಿಗೆ ಎದುರು ತುಂಬಾ ಅಣು. ಈ ಎಲ್ಲಾ ಬ್ರಹ್ಮಾಂಡಗಳು ಮಹಾವಿಷ್ಣು ಎಂದು ಕರೆಯಲಾಗುವ ಕಾರಣೋದಕಶಾಯಿ ವಿಷ್ಣುವಿನ ಸಾಮೂಹಿಕ ಸೃಷ್ಟಿಗಳಾಗಿವೆ. ಇದೆಲ್ಲ ಕಾರಣೋದಕ್ಷ ವಿಷ್ಣು ಸೃಷ್ಟಿ ಮಾಡುವಂಥದ್ದು. ಈ ಸೃಷ್ಟಿಯನ್ನು ಮಾಡಲು ಆ ಮಹಾವಿಷ್ಣುವಿನ ಕೇವಲ ತನ್ನ ಕಡೆಗಣ್ಣ ಕುಡಿನೋಟದಿಂದ ಭೌತಿಕ ಆಕಾಶವನ್ನು ಗರ್ಭೀಕೃತಗೊಳಿಸ್ತಾನೆ. ನೋಡಿ, ಅವನ ಕಡೆಗಣ್ಣನ ಕುಡಿನೋಟದಿಂದ ಎಲ್ಲವನ್ನು ಇಂಪ್ರೆಗ್ನೆಂಟ್ ಮಾಡ್ತಾನೆ, ಗರ್ಭೀಕರಿಸ್ತಾನೆ. ಆದ್ರೆ ನಮ್ಗೆ ಹಾಗೆ ಅಲ್ಲ. ನಮ್ಗೆ ಫಸ್ಟಿಗೆ ಮದುವೆ ಆಗ್ಬೇಕು, ಮತ್ತೆ 9 ತಿಂಗಳ ನಂತರ 3 ತಿಂಗಳ ನಂತರ ಗರ್ಭ ಆದ್ರೆ ಮತ್ತೆ ಅವ್ರ ಮಗು ಆಗುವಂಥದ್ದು. ಇದು ನಮ್ಮ ಸೃಷ್ಟಿ. ಅದು ಕೂಡ ಅದರಲ್ಲಿ ಕೂಡ ಪ್ರಭುಪಾದ ಹೇಳ್ತಾರೆ, ಅದು ಕೃಷ್ಣ ಕೃಪೆಯಿಂದ ಮಾತ್ರ ಮಗು ಆಗುವುದು, ಎಷ್ಟೋ ಇದು ತಂದೆ ತಾಯಿಗೆ ಮಗು ಆಗುವುದಿಲ್ಲ. ಹಾಗಾಗಿ ಈ ರೀತಿ ಉಂಟು. ಆದ್ರೆ ಕೃಷ್ಣ ಹಾಗೆ ಅಲ್ಲ, ಈ ಮಹಾವಿಷ್ಣು ಹಾಗೆ ಅಲ್ಲ, ಕಾರಣೋದಕಶಾಯಿ ವಿಷ್ಣು. ನೋಡಿ, ಈ ಸೃಷ್ಟಿಯನ್ನು ಮಾಡಲು ಆ ಮಹಾವಿಷ್ಣು ಕೇವಲ ತನ್ನ ಕಡೆಗಣ್ಣ ಕುಡಿನೋಟದಿಂದ ಭೌತಿಕ ಆಕಾಶವನ್ನು ಗರ್ಭೀಕೃತಗೊಳಿಸುತ್ತಾನೆ. ಎಸ್, ನಾವೀಗ ಇದರ ಕೃಷ್ಣನ ಗ್ರೇಟ್ನೆಸ್ ಅನ್ನು ನಾವೀಗ ಅರ್ಥ ಮಾಡಿದೆವು. ಎಸ್, ಯಾವ್ದು ಪ್ರಶ್ನೆ ಇದ್ದಲ್ಲಿ ಕೇಳ್ಬೋದು. ಎಸ್, ವಾಂಛಾ ಕಲ್ಪತರು ವಿಶ್ವ ಕೃಪಾ ಸಿಂಧು ವಚ ಪಾವನೆ ವೈಷ್ಣವ ನಮೋ ನಮಃ. ಅನಂತ ಕೋಟಿ ವೈಷ್ಣವಂದಿಗೆ ಜಯ. ನಾಮ Shri.